ಸಿನಿಮಾ ನಿರ್ಮಾಪಕರು ಹೇಳ್ತಾರೆ, ನಿರ್ದೇಶಕರಂತ ಹೇಳ್ತಾರೆ, Madenuru Manu ಅವರ ಕ್ಯಾರೆಕ್ಟರ್ ಹಿಂಗೆ ಅಂತ ಗೊತ್ತಿದ್ರೆ ನಾವು ಸಿನಿಮಾನೇ ಮಾಡ್ತಾ ಇರಲಿಲ್ಲ ಅಂತ.
ಮೇಡಮ್, ಅಂದರೆ ಎಲ್ಲರಿಗೂ ಆ ಪರಿಸ್ಥಿತಿಲಿದ್ದಾಗ ಅವ್ರ ಜಾಗದಲ್ಲಿ ನಾನಿದ್ದಾಗಲೂ ಅದನ್ನೇ ಮಾತಾಡ್ತೀನಿ ಮೇಡಮ್. ಈ ಥರ ಇದ್ದಾಗ ನಾನು ಮಾಡ್ತಿರ್ಲಿಲ್ಲ ಅಂತಲೇ ಅನಿಸುತ್ತೆ. ಅದಕ್ಕೆ ನಾನು ಕ್ಷಮೆ ಯಾಚಿಸಿದ್ದೀನಿ. ಅದು ದೊಡ್ಡ ತಪ್ಪು ಮಾಡಿದ್ದೀನಿ. ಯಾಕೆಂದ್ರೆ ನಿರ್ಮಾಪಕರು ನನ್ನ ನಂಬಿ ಬಂಡವಾಳ ಹಾಕಿದ್ದು, ನಾನೊಂದು ಹೆಜ್ಜೆ ಇಡಬೇಕಾದ್ರೆ ಮೊದಲಿಗೆ ಗಲೀಜೆಲ್ಲ ಕ್ಲೀನ್ ಮಾಡ್ಕೊಂಡು ನಾನು ಹೆಜ್ಜೆ ಇಡಬೇಕಿತ್ತು ನನಗನ್ಸಿದ್ದು. ನಾನು ಒಂದು ದೊಡ್ಡ ದೊಡ್ಡವ್ರ ಸಹವಾಸ ಮಾಡಿ ಒಳ್ಳೊಳ್ಳೆ ಬುದ್ಧಿವಂತರ ಸಹವಾಸ ಮಾಡಿದರೆ ಈ ಥರ ಆಗ್ತಿರ್ಲಿಲ್ಲ. ಕೆಲವ್ರನ್ನ ಏನು ಮಾಡಿದೆ, ಜೊತೇಲಿ ಇತ್ಕೊಂಡು ಹೋಗೋಣ, ಎಲ್ಲರ ಜೊತೆನೂ ಚೆನ್ನಾಗಿದ್ಬಿಟ್ಟು ಹೋಗಬೇಕು, ಎಲ್ಲರನ್ನೂ ದ್ವೇಷಿಸ್ಬಾರ್ದು ಅಂದ್ಕೊಂಡು ಹೋದೆ. ಅವ್ರ ಜೊತೆಲೇ ಇದ್ಕೊಂಡು ಇಷ್ಟೊಂದು ಪ್ರೀ ಪ್ಲ್ಯಾನ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಏನಕ್ಕೆ ಹಿಂಗೆ ಮಾಡಿದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಇಲ್ಲ 3 ಕೋಟಿ ಸಿನಿಮಾ ಮಾಡ್ತಾವನೆ, ಇವನು ಬಿಟ್ಟರೆ ಇನ್ನು ಮುಂದಕ್ಕೆ ಹೋಗ್ಬಿಟ್ರೆ ನಮ್ಮ ಜೊತೆ ಸಿಗಲ್ಲ, ಇನ್ನೆಲ್ಲ ಉಗಿದೆ, ನಿಮ್ಮ ಜೊತೆ ಇದ್ದ ನೀರು ಆದ ನೀವೇನೂ ಆಗಿಲ್ವಾ ಅಂತಾರೇನೋ ಉದ್ದೇಶಕ್ಕೂ ಏನಕ್ಕೆ ಮಾಡಿದ್ರೆ ಗೊತ್ತಿಲ್ಲ. ಅವ್ರಿಗೆ ಅನಿಸಿದ್ದು ಒಂದೇ, ದೊಡ್ಡ ಬ್ಯಾನರು, ಆಮೇಲೆ ಸಿನಿಮಾ ಪ್ರಮೋಷನ್ನು ಗಲ್ಗಲ್ಲಿಗೂ ಹೋಗಿ ಮಾಡಿದ್ದೀನಿ ಮೇಡಮ್.
ಹ್ಮ್
ಊಟ ಮಾಡಿಲ್ಲ ನಾನು ಒಂದು ತಿಂಗಳು, ಎಲ್ಲರಿಗೂ ಗೊತ್ತು. ಸಾಂಗ್ ಪ್ರಮೋಷನ್ನು ಅಷ್ಟೇ ಮಾಡಿದ್ದೀನಿ, ಅಷ್ಟಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾರೆ.
ಹ್ಮ್
ಇವೆಲ್ಲ ಒಂದು ದೃಷ್ಟಿಗೆ ಒಳಗಾಯಿತು ಅಂತ ಅನಿಸುತ್ತೆ ಮೇಡಮ್ ನನಗಿನ್ನೇನು ಬೇರೆ ಷಡ್ಯಂತ್ರ ಅಂದರೆ ನಾನೇ ಸೂಪರ್ ಸ್ಟಾರ್ ಅಲ್ಲ, ಏನೂ ಅಲ್ಲ. ಆಯಿತು, ಅದು ಯಾರೋ ಒಬ್ರು ಹೇಳ್ತಿದ್ರು ಮೊನ್ನೆ, ಇವನೇ ಸೂಪರ್ ಸ್ಟಾರ ಡಬ್ಬಿಂಗ್ ಮಾಡ್ಸೋಕ್ಕೆ ಅಂತ ಕೆಲವರು ಹೇಳ್ತಾಯಿದ್ರು. ನಾನು ಸೂಪರ್ ಸ್ಟಾರ್ ಅಲ್ಲ, ಕಾಮನ್ ಮ್ಯಾನೇ. ಅದು ಆಡಿ ಅವತ್ತಿನ ದಿವಸ ಯಾಕೆ ಬಿಟ್ರಿ, ಇವಾಗ ಬಿಡ್ಬೋದಿತ್ತಲ್ಲ ಮೇಡಮ್. ಇವಾಗ ಬಿಟ್ಟಿದ್ರೆ ಇವತ್ತು ಪ್ರೊಡ್ಯೂಸರು, ಡೈರೆಕ್ಟ್ರು, ನಮ್ಮ ಇಡೀ ಟೀಮು, ಹೀರೋಯಿನು, ವಿಲನ್ ಎಲ್ಲರೂ ಕೂಡ ಕಣ್ಣೀರು ಹಾಕಿದಾರಲ್ವ.
ಹ್ಮ್
ಅವ್ರ ನಮ್ಮ ಶಾಪ ಬಿಡಿ ಮೇಡಮ್,
ಸಿನಿಮಾಗೆ ಹಿನ್ನಡೆ ಆಯಿತು, ನಿರ್ಮಾಪಕರಿಗೆ ಲಾಸ್ ಆಗಿದೆ ನಿಮ್ಮಿಂದ, ಒಪ್ಕೊಳ್ತೀರಾ?
ತುಂಬ ಲಾಸ್ ಆಗಿದೆ. ಇವತ್ತು ಆ ಲಾಸ್ ಆಗಿರೋದು ಮತ್ತೇನಾದರೂ ರಿಕವರಿ ಆಗಬೇಕು ಅಂದರೆ ನಾನು ಕೇಳ್ಕೊಳ್ಳೋದು ಒಂದೇ, ಶಿವಣ್ಣವರ ಒಂದು ಆಶೀರ್ವಾದ ಸಿಕ್ಕಿದರೆ 100ಕ್ಕೆ 200%. ಈಗ ಧ್ರುವಣ್ಣವ್ರದ್ದಾಯಿತು, ದರ್ಶನ್ ಸರ್ದಾಯಿತು, ಎಲ್ಲರದ್ದು ಆಯಿತು. ಈಗ ಶಿವಣ್ಣವರ ಒಂದು ಆಶೀರ್ವಾದ ಸಿಕ್ಕಿದ್ರೆ 100ಕ್ಕೆ 200% ಈ ಸಿನಿಮಾ ಮತ್ತೆ ರಿಕವರಿ ಆಗುತ್ತೆ, ಒಂದು ಕನ್ನಡ ಸಿನಿಮಾ ಉಳಿಯುತ್ತೆ, ಬಂದಂಥ ನಿರ್ಮಾಪಕರು ಮತ್ತೆ ಉಳ್ಕೊಂತಾರೆ. ಯಾಕೆಂದರೆ ಈ ಸಿನಿಮಾ ಸುಮ್ಮನೆ ಸ್ಟಾರ್ಟ್ ಆಗಿಲ್ಲ ಮೇಡಮ್. ನನ್ನಲ್ಲಿ ಎಷ್ಟು ಕಣ್ಣೀರಲ್ಲಿ ಕೈ ತೊಳಿಸಿದ್ದಾರೆ ಅಂದರೆ ಈ ಸಿನಿಮಾ ಸ್ಟಾರ್ಟ್ ಆಗ್ಬೇಕಾದ್ರೆ ನಿರ್ಮಾಪಕರು ಅಷ್ಟೇ ಕಣ್ಣೀರಲ್ಲಿ ಕೈ ತೊಳೆದಿದ್ದಾರೆ. ಸಿನಿಮಾ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟ್ ಆಗಿ ಒಂದು ಸ್ಟಾರ್ಟಿಂಗ್ ಬರ್ತಾರೆ, ಅದಾದಮೇಲೆ ಯಾರೋ ಒಬ್ಬರು ಒಳಗಡೆ ಟೀಮಿಗೆ ಜಾಯ್ನ್ ಆಗ್ತಾರೆ, ಇನ್ನೊಬ್ರು ಬರ್ತಾರೆ, ಕತೆ ಮಾಡ್ತಾಯಿದ್ದೀನಿ ಅದು ಮಾಡ್ತೀನಿ ಅಂತ 1.5 ತಿಂಗಳು ಸ್ವಲ್ಪ ದುಡ್ಡನ್ನ ಲಾಸ್ ಮಾಡ್ತಾರೆ ನಿರ್ಮಾಪಕರಿಗೆ.
ಹ್ಮ್ ಹ್ಮ್
ಯಾಕೆ ಅಂತ ಕೇಳಿ, ಹೊಸ ಹೀರೋ ನಾನು ಭಾಳ ಕೊಡ್ತಾಯಿದ್ದೀನಿ, ಅವ್ನಿಗೆ ಯಾರೂ ಸಿನಿಮಾ ಮಾಡೋರಿಲ್ಲ ಅಂತಾರೆ. ಅವರು ಹೋಗ್ತಾರೆ, ಇನ್ನೊಂದಿಬ್ಬರು ಬರ್ತಾರೆ, ಇನ್ನೊಂದಿಬ್ಬರು ಬಂದು ನನಗೆ ಇಲ್ಲಿ ತಲೆ ಓಡ್ತಾ ಇಲ್ಲ ಅಂತೇಳಿ ಯಾವುದೋ ಮೈಸೂರಿಗೆ ಹೋಗಿ ಬರೀ ಕಾಫಿ ಡೇ ಅದು ಇದು ಎಲ್ಲ ಸೋಕಿಗಳು ಮಾಡ್ಕೊಂಡು ಕತೆ ಬರಿತಾ ಇದ್ದೀನಿ ಬರಿತಾ ಇದ್ದೀನಿ ಅಂತ ಒಂದು 6ರಿಂದ 8 ತಿಂಗಳು ಟೈಮ್ನ ವೇಸ್ಟ್ ಮಾಡ್ತಾರೆ ಮೇಡಮ್. ಒಂದು 2 ದಿನ ಶೂಟಿಂಗ್ ಮಾಡೋ ಕೂಡ ಒಂದು 20-30 ಲಕ್ಷ ಲಾಸ್ ಮಾಡ್ತಾರೆ. ಅಲ್ಲಿ ನಿರ್ಮಾಪಕರು ಕಣ್ಣೀರಲ್ಲಿ ಕೈ ತೊಳೆದು ಬೇಡ ಸಿನಿಮಾ ಅನ್ನೋ ರೇಂಜಿಗೆ ಹೋಗ್ತಾ ಇರ್ತಾರೆ. ಆಮೇಲೆ ಯೋಗರಾಜ್ ಭಟ್ರು ಸರ್ ಮತ್ತೆ ಧೈರ್ಯ ಹೇಳಿ, ಮತ್ತು ನಮ್ಮ ರಾಮನಾರಾಯಣ್ ಸರ್ ಡೈರೆಕ್ಟರ್ ಎಲ್ಲರೂ ಧೈರ್ಯ ಹೇಳಿ, ಇಲ್ಲ ಮಾಡಿ ಮನುಂಗೆ ಏನೋ ಒಂದು ಒಳ್ಳೇದಾಗುತ್ತೆ ಮಾಡಿ ಮಾಡಿ ಅಂತ ಮತ್ತೆ 3 ಜನ ಒಂದಾಗಿ, ನಮ್ಮ ಸಂತೋಷ್ ಸರ್ ಎಲ್ಲ ಒಂದಾಗಿ ಮತ್ತೆ ಸಿನಿಮಾ ಸ್ಟಾರ್ಟ್ ಮಾಡ್ತಾರೆ. ಚೆನ್ನಾಗಾಗುತ್ತೆ, ಒಂದು ಒಳ್ಳೆ ಪ್ರಮೋಷನ್ನು, ಒಂದು ಒಳ್ಳೆ ಟೀಸರು ಕೂಡ ಒಂದು 30 ಲಕ್ಷ ಜನ ನೋಡಿದ್ದಾರೆ ಟ್ರೈಲರ್ನ, ಅಷ್ಟು ಚೆನ್ನಾಗಿ ರೀಚ್ ಆಗುತ್ತೆ ಸಿನಿಮಾ.
ಹ್ಮ್ ಹ್ಮ್
ಒಂದು ಒಳ್ಳೆ ಓಪಿತ್ತು, ಜನ ಏನೋ ಒಂದು ಆಗುತ್ತೆ ಅಂತ ಇದ್ದರು. ಅದು ಇವರಿಗೆಲ್ಲ ಕಣ್ಣಿಗೆ ಬಿತ್ತೋ ಏನೋ ಗೊತ್ತಿಲ್ಲ. ನಾನು ಕೇಳ್ಕೊಳ್ಳೋದೇನೆಂದರೆ, ಅವ್ರಿಗೆ ಆಡಿಯೋ ಬಿಟ್ಟು ಆಡಿಯೋ ರೆಕಾರ್ಡ್ ಮಾಡಿ ಕೇಳೋದು ಈ ಥರದ್ದೆಲ್ಲ ಮಾಡೋ ಒಂದು ಕಂಪ್ನಿಗಳನ್ನ ಓಪನ್ ಮಾಡೋ ಬದಲು ಒಂದು ಶಾರ್ಟ್ ಮೂವಿನೋ ಇಲ್ಲ ಒಂದು ಸಿನಿಮಾನೋ ಮಾಡಿದರೆ ನನಗೂ ಖುಷಿಯಾಗೋದು, ನನ್ನ ಜೊತೆ ಇರೋರು ಮಾಡಿದಾರಪ್ಪ ಅಂತ. ಅಷ್ಟೊಂದು ರೀಲ್ಸ್ ಎಲ್ಲ ವೈರಲ್ ಆಯಿತು, ಸಿಕ್ಕಾಪಟ್ಟೆ ರೀಲ್ಸ್ ವೈರಲ್ ಆಯಿತು.
ಹ್ಮ್ ಹ್ಮ್
ನಮ್ಮ ಹೆಂಡ್ತಿ ಮನೇಲಿರ್ತಾರೆ, ನಿಮಗೆ ಕಾಸ್ಟ್ಯೂಮ್ ಕೊಡ್ತೀವಿ, ಮೇಕಪ್ ಎಲ್ಲ ಕೊಲಾಬ್ರೇಷನ್ ಅಂದಾಗ ಮಾಡ್ತಾರೆ ಇಲ್ವಾ ಮೇಡಮ್?
ಹ್ಮ್
ಇವತ್ತು ಟ್ರೆಂಡ್ ಎಲ್ಲ ಕೊಲಾಬ್ರೇಷನಲ್ಲೇ ದುಡ್ಡು ಮಾಡ್ತಾ ಇರೋದು. ಆ ಟೈಮಲ್ಲಿ ಕರ್ಕೊಂಬೋಗಿ ಆಯಿತು ಮಾಡಮ್ಮ, ಮನೇಲಿ ಕುತ್ಕೊಂಡು ಏನೋ ಒಂದು ನಾಲ್ಕು ಕಾಸು ಆಗುತ್ತೆ. ಆ ಟೈಮಲ್ಲಿ ಒಂದೊಂದು ರೀಲ್ಸ್ ಮಾಡಿರ್ತೀವಿ. ರೀಲ್ಸ್ ಎಲ್ಲರ ಜೊತೆ ಮಾಡಿದ್ದೀನಿ, ಅದು ಯಾವುದೂ ವೈರಲ್ ಆಗಿಲ್ಲ. ಇದು ಬರೀ ರೀಲ್ಸ್ ಮಾಡಿದ್ದಾನೆ, ಈಗ ರೀಲ್ಸ್ ಮಾಡಿಲ್ಲ ಅಂದ್ರೆ ಏನು ಹೀರೋ ಆಗ್ಬಿಟ್ಟ ದುರಹಂಕಾರ ಅಂತಾರೆ. ಅದಕ್ಕೆ ಜೊತೆಲಿದ್ದವ್ರನ್ನೆಲ್ಲ ನಾನು ರೀಲ್ಸ್ ಮಾಡ್ಕೊಂಡು ಹೋಗಿರ್ತೀನಿ. ಈಗ ಜನಕ್ಕೆ ರಿಲೀಸ್ ಆಗೋ ಟೈಮಲ್ಲಿ ಬಿಡಬೇಡ ಬಿಡಬೇಡ ಅಂತ ಹೇಳ್ಕೊಟ್ರಂತ ಅವು ಅವರೇ ಹೇಳಿರೋದು ಸಂತ್ರಸ್ತೆ, ಬಿಡಬೇಡ ಅಂತ ಹೇಳ್ತಿದ್ದಾರೆ. ನಾನು ಸುಮ್ಮನೆ ಇದ್ದರು ಅವರು ಬಿಡಬೇಡ, ಒಳ್ಳೆ ಟೈಮು ಮಾಡು, ಬಿಡಬೇಡ ಅಂತ ಅವ್ರು ಹೇಳಿ, ನಿನಗೋಸ್ಕರ ನಾನು ಬದುಕಲ್ಲ, ನನ್ನ ಜೊತೆ ಇರೋ 15-20 ಜನಕ್ಕೆ ಅವ್ರಿಗೋಸ್ಕರ ಬದುಕ್ತೀನಿ.
ದರ್ಶನ್ ಮತ್ತು ಧ್ರುವ ಶಿವಣ್ಣ ಅವರ ಫ್ಯಾನ್ಸ್ ಕೂಡ ಕರೆ ಮಾಡಿ ಮಾತನಾಡ್ತಿದ್ದಾರೆ. ಅದರಲ್ಲಿ ಭರತ್ ಅನ್ನೋರು ಕರೆ ಮಾಡಿದ್ದಾರೆ. ಭರತ್ ಅವರೇ ನಮಸ್ತೆ. ಭರತ್ ಅವರೇ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದೆಯಾ ತಮಗೆ? ಓಕೆ ಭರತ್, ಕೇಳಿಸ್ತಿದೆಯಲ್ವಾ?
ಹಾಂ ಹೇಳಿ ಮೇಡಮ್. ಹಾಂ ಮೇಡಮ್, ಕೇಳಿಸ್ತಾ ಇದೆ. ಹಾಂ ಕೇಳಿಸ್ತಿದೆ ಮೇಡಮ್.
ಮಾತಾಡಿ
ಹಾಂ ಹೇಳಿ ಮನು ಅವರೇ.
ಹಾಂ ಸರ್ ನಮಸ್ತೆ,
ಹಾಂ ಹಾಂ ಹೇಳಿ ಹೇಳಿ ಹೇಳಿ.
ಮೊನ್ನೆ ಮಾತಾಡಿದೆ ನಿಮ್ಮ ಜೊತೆ.
ಹಾಂ ಗೊತ್ತಾಯ್ತು ಸರ್, ಅದೇ ಮಾತಾಡಿದ್ನಲ್ಲ, ಅದೇ ನೀವು ಹೇಳಿದ್ರಲ್ಲ ನೆನ್ನೆ ಏನೋ ಪ್ರೆಸ್ ಮೀಟು ಮೊನ್ನೆ ಅಂತ.
ಹೌದೌದು.
ಹಾಂ ಅದೇ ಈಗ ನೀವು
ಭರತ್ ಅವರೇ. ಒಪ್ಕೊಂಡ್ ಅಂದ್ರೆ ಅವ್ರು ಮಾಡಿರೋ
ಈಗ ಅವ್ರು ಮಾಡಿದ್ದಾರೆ ಮೇಡಮ್, ತಪ್ಪಾಗಿದೆ, ತಪ್ಪು ಅರಿವಾಗಿದೆ.
ತಪ್ಪು ಅವರಿಗೆ ಅರಿವಾಗಿದೆ
ಈಗ ಅದು ನಾವು ನೋಡ್ದೆ ವೀಡಿಯೋನ. ಈಗ ಒಬ್ಬ ಮನುಷ್ಯ ಅಂದಮೇಲೆ ಈಗ ತಪ್ಪು ಮಾಡ್ದೇ ಇರೋಕ್ಕಾಗಲ್ಲ.
ನಿನ್ನೆ.
ತಪ್ಪು ಮಾಡಿದ್ದಾರೆ, ಅದು ನಮ್ಮ ಇದನ್ನ ಅವರು ಅರ್ಥ ಮಾಡಿಕೊಂಡು ಮುಂದೆ ಒಳ್ಳೆ ಹಾದಿಲಿ ನಡ್ಕೊಂಡು ಹೋದ್ರೆ ಅವ್ರಿಗೂ ಒಳ್ಳೆಯದು,
ಹ್ಮ್ ಹ್ಮ್
ಅವರ ಇಡೀ ಫ್ಯಾಮಿಲಿಗೂ ಒಳ್ಳೇದೇ ಅಲ್ವಾ?
ಹ್ಮ್
ಯಾರಾದ್ರೇನು ಒಬ್ಬ ಮನುಷ್ಯ ಆಗಲಿ, ಶಿವಣ್ಣ ಆಗಲಿ, ಧ್ರುವ ಸರ್ಜಾ ಆಗಲಿ, ನಮ್ಮ ಬಾಸ್ ಆಗಲಿ, ಯಾರೇ ಆಗಲಿ, ಅವರು ಮಾಡಿರೋ ಅವರು ಪಟ್ಟಿರೋ ಕಷ್ಟ ಅವ್ರಿಗಿರುತ್ತೆ.
ಹ್ಮ್
ಯಾಕಂದ್ರೆ ಅವ್ರು ಎಂತೆಂಥ ಸಿನಿಮಾ ಕೊಟ್ಟಿದ್ದಾರೆ ಇಂಡಸ್ಟ್ರಿಗೆ.
ಹ್ಮ್ ಹ್ಮ್
ಇವರು ಏನೋ ಒಂದು ಆಗಿ ಹೋಗಿದೆ, ತಪ್ಪಾಗಿದೆ, ಈಗ ಆಗಿಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಈಗ ಆಗಿದೆ ಅಂದ್ಬಿಟ್ಟು ಅವರು ನಾವು ದೂರ್ಸೋಕ್ಕಾಗಲ್ಲ.
ಹ್ಮ್
ಏನೋ ಇವತ್ತು ಅವರು ಬ್ಯಾಡ್ ಟೈಮ್ ಆಗೋಗ್ಬಿಟ್ಟಿದೆ. ಯಾರೋ ಅವರು ಸಹವಾಸ ಮಾಡಿ ಯಾರು ಏನಾದ್ರು ಹೇಳಿದ್ರಲ್ಲ, ಕುಡ್ಸ್ ಮಾಡಿಸಿದ್ರು ಇಲ್ಲ ಕುಡ್ಸ್ದೇನೆ ಮಾಡಿಸಿದ್ರು ಗೊತ್ತಿಲ್ಲ.
ಹ್ಮ್
ಅಲ್ಲಿ ಏನೇನು ನಡೆದಿತ್ತು ಅವತ್ತು ಏನೇನು ಆಯ್ತು ಅಂತ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಈಗ ಅವ್ರ ತಪ್ಪು ಅರಿವು ಆಗಿದೆ ಅನ್ಕೋತಿದೆ, ಆಗಿದೆ ಅಂತ ಹೇಳ್ತಿದ್ದಾರೆ.
ಹ್ಮ್ ಹ್ಮ್
ಇದೊಂದು ಸತಿ ಕ್ಷಮಿಸಿ ಅವ್ರನ್ನ, ಅವರೊಂದು ಒಳ್ಳೆ ಹಾದಿಲಿ ಹೋಗ್ಲಿ ಅಂತ ನಾವೊಂದು ಕೇಳ್ಕೊತೀವಿ ಮೇಡಮ್, ಅಷ್ಟೇ, ಇನ್ನೇನು ಇಲ್ಲ.
ಭರತ್ ಅವರ ಇನ್ ಫ್ಯೂಚರ್ ಅಲ್ಲಿ madenuru manu ಅವ್ರಿಗೆ ಎಲ್ಲಾ ರೀತಿಯಲ್ಲಿ ಸಪೋರ್ಟ್ ಇರುತ್ತೆ ದರ್ಶನ್ ಅವರ ಅಭಿಮಾನಿ ಬಳಗದಿಂದ.
ನಾವು ಸಪೋರ್ಟ್ ಮಾಡ್ತೀವಿ ಮೇಡಮ್, ನಾವು ಸಪೋರ್ಟ್ ಮಾಡ್ತೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಒಬ್ಬ ಕಲಾವಿದನ ನಾವು ಬೆಳೆಸ್ಬಾರ್ದು, ಇಲ್ಲ ಅವನ ಕೆರಿಯರ್ ಇಲ್ಲಿಗೆ ಇದಾಗಬೇಕು ಅನ್ನೋದು ನಮಗೂ ಅದು ಇಲ್ಲ. ಯಾಕಂದ್ರೆ ನಮ್ಮ ಬಾಸ್ ಹೇಳ್ಕೊಟ್ಟಿರೋದು ಅಷ್ಟೇ. ಏನೋ ಒಬ್ಬ ಮನುಷ್ಯ ತಪ್ಪು ಮಾಡ್ದಾನೆ ಇರಲ್ಲ, ಆಗೋಗಿದೆ.
ಹ್ಮ್ ಹಾ ಹ್ಮ್
ಇನ್ ಮುಂದೆನಾದ್ರು ಅವರು ಎಚ್ಚರ್ಕೊಂಡು ಒಳ್ಳೆ ಸಿನಿಮಾಗಳಲ್ಲಿ ಒಳ್ಳೆ ಇದರಲ್ಲಿ ಅವರು ಆ್ಯಕ್ಟ್ ಮಾಡಲಿ, ನಮಗೂ ಅದೇ ಖುಷಿನೇ.
ಹ್ಮ್ ಹ್ಮ್
ಹಾಂ ಫಸ್ಟು ಅವರು ನಮ್ಮ ಬಾಸ್ ಹತ್ರ ಹೋಗಿ ಕ್ಷಮಾಪಣೆ ಕೇಳಲಿ. ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ, ಸರ್ ಒಂದು ಫೋಟೋ ತೆಗ್ಸ್ಕೊಡಿ, ಫೋಟೋ ತೆಗ್ಸ್ಕೊಡಿ.
ಹ್ಮ್
ಇಲ್ಲ ಸರ್, ಅವರು ಶೂಟಿಂಗಲ್ಲಿ, ಡೇವಿಡ್ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ. ಮೊನ್ನೆ ನೆನ್ನೆನೂ ಸ್ಟುಡಿಯೋದಲ್ಲಿ ಶೂಟಿಂಗ್ ನಡೀತಾ ಇದೆ, ಕಟ್ಟಡ ಸ್ಟುಡಿಯೋದಲ್ಲಿ.
ಹ್ಮ್ ಹ್ಮ್
ಹಾಂ, ಅವ್ರ ಹತ್ರ ಹೋಗಿ ಮಾತಾಡಿ ಅಂತ ನಾವು ಅದನ್ನೇ ಹೇಳಿದ್ದೀವಿ.
ಹಾಂ,
ಅವ್ರು ಅದೇ ಸರ್.
ಅದೇ ಈಗ ನಿಮ್ಮ ಬಾಸ್ ಕ್ಷಮಿಸಿದ್ರೆ ಇಡೀ ಅವರ ಅಭಿಮಾನಿ ಬಳಗ ಕ್ಷಮಿಸಿದಂಗೆ ಅಲ್ವಾ?
ಹಾಂ ಮೇಡಮ್, ನಮ್ಮ ಬಾಸ್ ಅನ್ಸಿದ್ರು ನಾವು ನಮ್ಗೇನು ಅದರಲ್ಲಿ ಏನು ಅವ್ರ ಮೇಲೆ ಕೋಪ ಇಲ್ಲ, ಏನೂ ಇಲ್ಲ.
ಓಕೆ.
ಇಲ್ಲ
ಹಾಂ, ಅವ್ರ ಹತ್ರ ಹೋಗಿ ಅಣ್ಣ ಹಿಂಗೆ ಏನೇನು ನಡೆದಿದೆ ಅಂತ ಅದೊಂದು ಒಂದು ಹೇಳ್ಕೊಟ್ರೆ ಅವ್ರ ಹತ್ರ ಅವತ್ತು ಏನೇನು ಆಯಿತು ಅಂತ ಅವ್ರ ಹತ್ರ ಹೇಳಿದ್ರೆ
ಭರತ್ ಸರ್,
ಹ್ಞೂ
ಸಾಕು.
ಭರತ್ ಸರ್,
ನಮ್ಮ ಮೇಲೆ ಸರ್ ಹೇಳಿ ಹೇಳಿ ಹೇಳಿ.
ನಾನು ಮೊನ್ನೆ ಮಾತಾಡಿದ್ದೀನಿ, ಅವರು ಬಾಸ್ ಜೊತೆ ಇರೋ ಅಂಥವ್ರಿಗೆ ಮಾತಾಡಿದ್ದೀನಿ.
ಹ್ಞೂ
ಹಾಂ, ಏನಂದರು?
ಅವರು ಹೇಳಿದ್ದು ಒಂದೇ,
ಹ್ಞೂ
ಹಾಂ
ದರ್ಶನ್ ಸರ್ ಇದನ್ನು ತಲೆಗೂ ಹಾಕೊಂಡಿಲ್ಲ, ಅವ್ನ ಪಾಡಿಗೆ ಅವ್ನು ಕೆಲಸ ಮಾಡ್ಕೊಂಡಿರೋಕೆ ಹೇಳಿ ಅಂತ ಅಂದ್ರಂತೆ.
ಹಾಂ, ಮತ್ತೆ ಬಿಡಿ, ಮತ್ತೆ ಆಯಿತು ಅಷ್ಟೇ.
ನಾನು ಅದಕ್ಕೆ ರಿಯಾಕ್ಟೇ ಮಾಡ್ತಾಯಿಲ್ಲ, ಅದ್ರ ಪಾಡಿಗೆ ಅದೇನು ಮ್ಯಾಟ್ರೇ ಎಲ್ಲ ಆರಾಮಾಗಿರೋಕೆ ಹೇಳಿ,
ಯಾಕೆ ತಲೆ ಕೆಡ್ಸ್ಕೊತಿದ್ದೀರಾ? ಅಲ್ಲಲ್ಲ, ಈಗ ನಮ್ಮ ಬಾಸ್ ಅಷ್ಟು ಹೇಳಿದ್ದಾರೆ ಅಂದಮೇಲೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಕೆಲಸ ಏನಾದ್ರು ಇದು ಮಾಡ್ಕೊಳ್ಳಿ, ಇನ್ನು ಮುಂದಾದರೂ ಸರಿನೇ,
ಇದನ್ನು ದೊಡ್ಡದು ಮಾಡ್ಕೋಬೇಡ ಅಂತ ಹೇಳಿದ್ರಂತೆ.
ಹ್ಞೂ
ದೊಡ್ಡದನ್ನು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈಗ ಅವರೇ ಹೇಳಿದ್ದಾರೆ ಅಂದಮೇಲೆ ನಾವು ಇನ್ನೇನು ಮಾತಾಡೋಕ್ಕಾಗಲ್ಲ.
ಎಸ್.
ಯಾಕೆಂದರೆ ಇದುವರೆಗೂ ನನಗೆ ಎಲ್ಲ
ಯಾಕೆ ದೇವ್ರು ವರ ಕೊಟ್ಮೇಲೆ ಕೇಳಿದ್ರೆ
ಮನೋರೇ, ಈಗ ನೀವು ಕೇಳಿದ್ದೀರಾ, ಓಕೆ, ಅವ್ರು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಬಟ್ ಡೈರೆಕ್ಟಾಗಿ ಒಂದ್ಸಾರಿ ಮೀಟ್ ಆಗಿ ಅಪ್ರೋಚ್ ಆಗಿ ಕ್ಷಮೆಯಾಚನೆ ಆದರೆ
ಮೇಡಮ್ ಹಾಗೆ ಆಗ್ತಿ ಖಂಡಿತ ಮೇಡಮ್, ಹಾಗೆ ಅಂದರೆ ಮೀಟ್ ಮಾಡೇ ಮಾಡ್ತೀನಿ. ಬಟ್ ಈ ಬಿಸಿಲಿ ಏನು ಮಾಡೋದಕ್ಕಿಂತ ಇವಾಗ ಅವರು ಶೂಟಿಂಗಲ್ಲಿ ಹಾಗೆ ಆಗ್ತೀನಿ ಮೇಡಮ್, ಹಾಗೆ
ಅಲ್ಲಲ್ಲ, ಈ ಸದ್ಯಕ್ಕೆ ಮೀಟ್ ಆಗೇ ಆಗ್ತಾರೆ, ಕರೆಸ್ತಾರೆ ಬೇಕಾರೆ.
ಹಾಂ
ಆಗ್ತೀನಿ.
ಅವ್ರು ನಮ್ಮ ಬಾಸೆ ಬೇಕಾದ್ರೆ ಕರೆಸ್ತಾರೆ ನಿಮ್ಮನ್ನ.
ಹಾಂ ಹಾಂ
ಅಲ್ಲಿವರೆಗೂ ನಿಮ್ಮ ಕೆಲಸ ಏನೇ ನಿಮ್ಮ ಕೆಲಸ ಮಾಡ್ಕೊಳ್ಳಿ. ಒಟ್ನಲ್ಲಿ ಯಾರ ಸಹ ಮಾತಿಗೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಈಗ ಅವ್ರು ಹೇಳಾದ್ಮೇಲೆ ನಾವಿನ್ನೇನು ಮಾತಾಡೋಕ್ಕಾಗಲ್ಲ. ದೇವ್ರು ವರ ಕೊಟ್ಮೇಲೆ ಮುಗೀತು.
ಹ್ಞೂ
ಅದೇ ನಿಮ್ಮ ಕೆಲಸ ಏನೇ ನಿಮ್ಮ ಕೆಲಸ ಮಾಡ್ಕೊಳ್ಳಿ ಮನೋರೇ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ.
ಓಕೆ.
ಸಾವಿರ ಜನ ಸಾವಿರ ಮಾತಾಡಿ.
ಮತ್ತೆ ಭರತ್ ಸರ್, ಮತ್ತೆ ನಮ್ಮ ಸಿನಿಮಾ ಏನಾದರೂ ಈಗ ಶಿವಣ್ಣವರು ಒಂದು ಆಶೀರ್ವಾದ ಕಾಯ್ತಾ ಇದ್ದೀನಿ, ಅವ್ರು ಹ್ಞೂ ಅಂದರೆ ಮತ್ತೆ ಸಿನಿಮಾ ರೀ ರಿಲೀಸ್ ಮಾಡಿದ್ರೆ ಇಡೀ ಎಲ್ಲರೂ ಫ್ಯಾನ್ಸ್ ಎಲ್ಲ ಸಪೋರ್ಟ್ ಮಾಡ್ತೀರ.
ಮಾಡಲಿ ಮಾಡಿ ಸರ್, ರೀ ರಿಲೀಸ್ ಮಾಡ್ತೀವಿ ಸರ್, ನಾವು ಸಪೋರ್ಟ್ ಮಾಡ್ತೀವಿ. ಕನ್ನಡ ಸಿನಿಮಾಗೆ ನಮಗೆ ಇಲ್ಲಿ ಇದು ಬೇಡಿಕೆ ಇಲ್ಲ. ಫಸ್ಟ್ ಆಫ್ ಆಲ್ ಎಲ್ಲ ಬೇರೆ ಪರಭಾಷೆಗಳಿಗೆಲ್ಲ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ.
ಹ್ಞೂ
ನಮ್ಮ ಕನ್ನಡ ಸಿನಿಮಾನ ಯಾಕೆ ನಾವು ಇದು ಮಾಡಬೇಕು? ನೀವು ರೀ ರಿಲೀಸ್ ಮಾಡಿಸಿ, ನಾವು ಸಪೋರ್ಟ್ ಮಾಡ್ತೀವಿ sir.
ಹ್ಞೂ
Thank you sir, thank you sir.
thank you Bharat ಅವರೇ, ಗ್ಯಾರಂಟಿ ನ್ಯೂಸ್ ಜೊತೆ ಮಾತನಾಡಿದ್ದಕ್ಕಾಗಿ.
Okay okay, ಹಾಂ, thank you.
ಇದು ದರ್ಶನ್ ಅಭಿಮಾನಿ ಬಳಗದವರ ಒಂದು ರಿಯಾಕ್ಷನ್. ಬಾಸ್ ಕ್ಷಮಿಸಿದ್ರೆ ನಮ್ದೇನಿಲ್ಲ, ನಾವು ಸಪೋರ್ಟ್ ಮಾಡ್ತೀವಿ ಅಂತಿದ್ದಾರೆ. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಕನ್ನಡ ಜನತೆ ವಿಶಾಲ ಹೃದಯ, ಎಂಥ ತಪ್ಪುಗಳಿದ್ರೂ ಕೂಡ ಕ್ಷಮಿಸ್ಬಿಡ್ತಾರೆ ಅಂತ. ಮತ್ತೆ ಆ ತಪ್ಪುಗಳಾಗಬಾರ್ದು ಅಂತ ಹೇಳಿದ್ರು ಭರತ್ ಅವರು.
ಖಂಡಿತ ಮೇಡಮ್, ಯಾವುದೇ ಕಾರಣಕ್ಕೂ ಮುಂದಕ್ಕೆ ಆ ತಪ್ಪುಗಳಾಗಲ್ಲ. ನಾನು ಓನ್ಲಿ ಕೆಲಸ, ಬರೀ ಕೆಲಸ.
ಹ್ಮ್ ಹ್ಮ್
ಈಗೇನು ಈ ಘಟನೆ ನಡೆದ ಮೇಲೆ ಒಂದು ಸ್ವಲ್ಪ ದೊಡ್ಡ ದೊಡ್ಡವರೆಲ್ಲ ಬುದ್ಧಿ ಹೇಳಿದ್ದಾರೆ, ಅವರೇ ಮುಂದಕ್ಕೆ ನನಗೆ ಗುರುಗಳು.
ಹ್ಮ್ ಹ್ಮ್
ಇನ್ನು ಯಾರನ್ನೂ ಜೊತೆಲಿ ಯಾರನ್ನೂ ಇಟ್ಕೊಳ್ಳಲ್ಲ.
ಹಾಂ
ದೊಡ್ಡ ದೊಡ್ಡವ್ರ ಆಶೀರ್ವಾದ ಏನಿದೆ, ಈಗ ಏನು ಪರಿಚಯ ಆದರೂ ಅವ್ರನ್ನ ಒಂದು ಮಾರ್ಗದರ್ಶನದಲ್ಲಿ ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡು.
ಓಕೆ.